ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕ್ಲಾಸ್ ಟೆಂತ್ ಗಣಿತ ತ್ರಿಕೋನಮಿತಿಯ ಕೆಲವು ಅನ್ವಯಗಳು, ಚಾಪ್ಟರ್ ಒಂಬತ್ತನೇ ಚಾಪ್ಟರ್ ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ಒಂಬತ್ತು, ಅಭ್ಯಾಸ nine point one question number seven. ಇಪ್ಪತ್ತು ಮೀಟರ್ ಎತ್ತರದ ಕಟ್ಟಡವೊಂದರು ಇಪ್ಪತ್ತು ಮೀಟರ್ ಎತ್ತರ ಒಂದು ಕಟ್ಟಡವು ಮೇಲೆ ಸ್ಥಾಪಿಸಲಾದ ಪ್ರಸರಣೆಯ ಗೋಪುರವೊಂದು ರಶ್ಮಿ ಆಫ್ ಟವರ್ ಮೇಲ್ತುದಿಯ ಮತ್ತು ಪಾದಗಳ ನೆಲದ ಮೇಲಿನ ಒಂದು ಬಿಂದುವಿನಿಂದ ನೋಡಿದಾಗ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಮತ್ತು ಅರವತ್ತು ಡಿಗ್ರಿ ಮತ್ತು ನಲವತ್ತು ಡಿಗ್ರಿ ಇದೆ. ಪ್ರಕರಣೆಯ ಪ್ರಸರಣೆಯ ಗೋಪುರದ ಎತ್ತರ ಕಂಡುಹಿಡಿಯಿರಿ. ಇಲ್ಲೊಂದು ರಫ್ ಡಯಾಗ್ರಾಮ್ ತೆಗೆದು ನೋಡ್ರಿ. ಇದು ಮೊದಲಿಗೆ ನಾವು ಇಲ್ಲಿ ನೋಡಿದ್ರೆ ಸೊನ್ನೆ ನೋಡಿದರೆ ನಲವತ್ತು ಡಿಗ್ರಿ, ಆಮೇಲೆ ಸ್ವಲ್ಪ ಮೇಲೆ ಮಾಡಿದ್ರೆ ಅರವತ್ತು ಡಿಗ್ರಿ, ಅಂದರೆ ಇದು ನಲವತ್ತು ಡಿಗ್ರಿ ಮತ್ತು ಅರವತ್ತು degree. A B C D ಮಾಡೋಣ. ಗೋಪುರದ ಎತ್ತರ ಅಂದರೆ ಇದು ಕಟ್ಟಡದ ಎತ್ತರ ಇಪ್ಪತ್ತು ಇಪ್ಪತ್ತು ಮೀಟರ್ ಇಪ್ಪತ್ತು ಮೀಟರ್. ಇದರದ್ದು ಎ ಬಿದು ಕೊಟ್ಟಿಲ್ಲ ನೋಡ್ರಿ. ಇದು ಎಚ್ ಹೇಳ್ರಿ, ಎಕ್ಸ್ ಇಡ್ಬೋದು, ಇದು ಎಕ್ಸ್ ಇಡ್ರಿ ಬೇಕಾದಂಗೆ. ಸೊ ಇಲ್ಲಿ ಇದು ಅಭಿಮುಖ, ಇದು ಅಭಿಮುಖವಾಯಿತು, ಅಭಿಮುಖ, ಇದು ವಿಕಿರಣ, ವಿಕಿರಣ, ಇದು ಕೆಳಗಿಂದು ಪಾರ್ಶ್ವ. ಸೊ ಅಭಿಮುಖ ಬಾಯ್ ಪಾರ್ಶ್ವ ಅಂದರೆ ನೋಡ್ರಿ ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿ ಅಭಿಮುಖ ಬಾಹು ಬಾಯ್ ವಿಕಿರಣ, ವಿಕಿರಣ ಅಂದರೆ ಇಲ್ಲಿ ಮೊದಲಿಗೆ ನಾವು ಇಲ್ಲಿ ಬಿ ಸಿ ಇದು ತಗೊಳ್ಳೋಣ. B C B C by C D, B C by C D. Tan forty five ನೋಡ್ರಿ, ನಾವು ಚಾರ್ಟ್ ಒಳಗೆ ನೋಡಿದ್ರೆ ಟ್ಯಾನ್ ಫೋರ್ಟಿ ಫೈವ್ ಒನ್ ಐತಿ, ಒನ್ ಬರೀರಿ. ಸೊ ಬಿ ಸಿ ಟ್ವೆಂಟಿ ಕೊಟ್ಟಾರ ನೋಡ್ರಿ, ಟ್ವೆಂಟಿ ಬರೀರಿ, ಈಕ್ವಲ್ ಟು ಸಿ ಡಿ. ಇದು ಓರೆ ಗುಣಾಕಾರ ಆದರೆ C D equal to twenty metre ಆಗ್ತದೆ. ಇದು ಇಕ್ವೇಷನ್ ಒನ್ ಬರೀರಿ. ಅದೇ ಥರ ಇಕ್ವೇಷನ್ ಎರಡನೇ ನೋಡ್ರಿ, ಈಗ ಸಿಕ್ಸ್ಟಿ ಡಿಗ್ರಿ ಅಭಿಮುಖ ಬಾಹು ಪಾರ್ಶ್ವ, ಇಲ್ಲಿ tan sixty degree, tan sixty degree ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕಿರಣ. ಅಂದರೆ ಇಲ್ಲಿ ಪೂರ್ತಿ ತಗೋರಿ, A C A C by C D, A C by C D ಅಂದರೆ ಟ್ಯಾನ್ ಸಿಕ್ಸ್ಟಿ ನೋಡ್ರಿ. ಈಗ ಟ್ಯಾನ್ ಸಿಕ್ಸ್ಟಿ ಚಾರ್ಟಲ್ಲಿ ನೋಡ್ರೆ ಟ್ಯಾನ್ ಸಿಕ್ಸ್ಟಿ ರೂಟ್ ತ್ರೀ ಆಯಿತು. ಸೊ ಅಭಿಮುಖ ನೋಡ್ರಿ ಇಲ್ಲಿ ಇದು ಎ ಸಿ ಅಂದರೆ ಟ್ವೆಂಟಿ ಪ್ಲಸ್ ಎಕ್ಸ್ ಬರೀರಿ ಅಥವಾ ಎಕ್ಸ್ ಪ್ಲಸ್ ಟ್ವೆಂಟಿ ಬರೀರಿ, ಬೇಕಾದವರು. ಅಂದರೆ A C X plus twenty divide by C D. So therefore C D equal to twenty eight ನಾವು ಆಲ್ರೆಡಿ ಕಂಡುಹಿಡಿದ್ರು ನೋಡಿ ಮೊದಲು. ಸಿ ಡಿ ಈಕ್ವಲ್ ಟ್ವೆಂಟಿ ಅಂದರೆ ಇಲ್ಲಿ ಟ್ವೆಂಟಿ ತುಂಬ root three equal to X plus twenty divided by twenty, ಓರೆ ಗುಣಾಕಾರ ಮಾಡಿರಿ. So twenty root three X plus twenty, twenty root three twenty ಈ ಕಡೆ ತಗೋರಿ, minus twenty equal to X. ಇಲ್ಲಿ ಎರಡರಲ್ಲಿ ಟ್ವೆಂಟಿ ಕಾಮನ್ ತಗೋರಿ, ಟ್ವೆಂಟಿ. ಸೊ ಏನು ಉಳಿತು ನೋಡ್ರಿ, root three minus one equal to X, X common ತಗೋರಿ. ಸೊ ಈಗ ನೋಡ್ರಿ ಏನು ಉಳಿತು ನೋಡ್ರಿ, X equal to twenty into bracket root three minus one answer ಬರ್ತೈತಿ. Twenty root three minus one metre ಬರೀ. ಇದು ಗೋಪುರದ ಎತ್ತರ, ಗೋಪುರದ ಎತ್ತರ. ಈಗ ನೀವು ಪಾಯಿಂಟ್ನಾಗ ಆರ್ ಪಾಯಿಂಟ್ನಾಗ ಬರಿಬೇಕಾದ್ರೆ ನೋಡಿರಿ, ಎಕ್ಸ್ ಈಕ್ವಲ್ ಟು ಟ್ವೆಂಟಿ ಬರೀರಿ. ಸೊ ರೂಟ್ ಬೆಲೆ ರೂಟ್ ಬೆಲೆ one point seven three two minus one ಬರಿಬೋದು. X equal to twenty into ಇದರ ಒನ್ ಮೈನಸ್ ಮಾಡಿದ್ರೆ zero point seven three two ಉಳಿತು. ಈಗ ನೋಡಿರಿ ಎರಡು ಗುಣಾಕಾರ ಮಾಡಿದ್ರೆ X equal to fourteen point six four metre ಇದೆ. ಅಥವಾ ನೀವು ಇಷ್ಟೇ ಬರಿಬೋದು, ಇಷ್ಟೇ ಬರಿಬೋದು ನಡೀತೈತಿ. ಇದು ಆರ್ ಮೆಥಡ್, ಇದು ಆರ್ನ ಬೆಲೆ ತುಂಬೋದು ಅಥವಾ X equal to twenty root three minus one ಇಲ್ಲಿಗೂ ಕೂಡ ಮುಗಿಸ್ಬೋದು. ಈಗ ಮುಂದಿನ ಲೆಕ್ಕ ನೋಡೋಣ. ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ಒಂಬತ್ತು ಅಭ್ಯಾಸ nine point one question number ಎಂಟು. ಒನ್ ಪಾಯಿಂಟ್ ಸಿಕ್ಸ್ ಎತ್ತರದ ಪ್ರತಿಮೆಯೊಂದು ಒಂದು ಪೀಠದ ಮೇಲ್ಭಾಗದಲ್ಲಿ ಇರಿಸಲಾಗಿದೆ. ನೆಲದ ಮೇಲಿನ ಒಂದು ಬಿಂದುವಿನಿಂದ ಪ್ರ ಪ್ರತಿಮೆ ಮೇಲ್ತುದಿಯ ಉನ್ನತ ಕೋನವು ಅರವತ್ತು ಡಿಗ್ರಿ ಮತ್ತು ಅದೇ ಬಿಂದುವಿನಿಂದ ಪೀಠದ ಮೇಲ್ತುದಿಯ ಉನ್ನತ ಕೋನವು ನಲವತ್ತೈದಾಗಿದೆ. ಪೀಠದ ಎತ್ತರವನ್ನು ಕಂಡುಹಿಡಿಯಿರಿ. ಇಲ್ಲಿ ಎ ಸಿ ಡಿ ಬಿ ಕೊಟ್ಟು ನೋಡ್ರಿ. ಈಗ ನೋಡ್ರಿ, ಈಗ ಒನ್ ಪಾಯಿಂಟ್ ಸಿಕ್ಸ್ ಎತ್ತರದ ಪ್ರತಿಮೆ ಅಂದರೆ ಇದು ಒನ್ ಪಾಯಿಂಟ್ ಸಿಕ್ಸ್ ನೋಡ್ರಿ, ಇದರದ್ದು ಪ್ರತಿಮೆ ಒನ್ ಪಾಯಿಂಟ್ ಸಿಕ್ಸ್ ಮೀಟರ್. ಇದು ಇದರದ್ದು ಕೊಟ್ಟಿಲ್ಲ ನೋಡ್ರಿ, ಇದು ಕೊಟ್ಟಿಲ್ಲ ತೆಳಗಿಂದು. ಎ ಬಿದ ಅಷ್ಟೇ ಕೊಟ್ಟಾರ, ಈ ಈ ತೆಳಗಿನ ಮೇಲ್ಭಾಗದ ಕೊಟ್ಟಿಲ್ಲ. ಎ ಸಿ ಡಿ ಕೊಡ್ರಿ. ಇದು ಅಭಿಮುಖ ಆಯಿತು ತೆಳಗಿದ್ದು, ಇದು ವಿಕೀರ್ಣ, ಇದು ಪಾರ್ಶ್ವ.
ಈಗ ನೋಡ್ರಿ, ನಲ್ವತ್ತೈದು ಡಿಗ್ರಿ ಐತಿ, ಅರವತ್ತು ಡಿಗ್ರಿ ಐತಿ. Tan forty five tan forty five equal to ಅಭಿಮುಖ ಬಾಹು ಬೈ ವಿಕಿರಣ. ವಿಕಿರಣ ಅಂದರೆ ಇಲ್ಲಿ ಇದು ತಗೋರಿ, B C B C by C D, ಅಭಿಮುಖ ಬಾಹು ಬೈ ವಿಕಿರಣ. ಟ್ಯಾನ್ ಫೋರ್ಟಿ ಫೈವ್ ಅಂದ್ರೆ ನೋಡ್ರಿ ಒಂದು, B C B C height H ಹತ್ರ ಇಡ್ರಿ, X rate divide by C D. So C C D equal to H ಆಯಿತು. ಈಗ ನೋಡ್ರಿ, ಈಗ ನಾವು ಪೂರ್ತಿ ಎಟ್ಟಡ ಕ ಇದ್ರದ್ದು ಮೇಲ್ತುದಿವರೆಗೆ ನಾವು ಈಗ ಕಂಡುಹಿಡಿಬೇಕು, ಅಷ್ಟು ಎತ್ತರ ಕಂಡುಹಿಡಿಬೇಕು. ಈಗ next again tan forty five ಆಯಿತು. ಈಗ tan sixty degree, tan sixty degree equal to ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕಿರಣ. ವಿಕಿರಣ ಟ್ಯಾನ್ ಸಿಕ್ಸ್ಟಿ ಅಂದರೆ ನೋಡ್ರಿ ಎಷ್ಟೈತಿ, ಟ್ಯಾನ್ ಸಿಕ್ಸ್ಟಿ ಅಂದರೆ ರೂಟ್ ತ್ರೀ ಆಯಿತು. ಇದು total A C divided by A C divide by C D ಆಯಿತು. A C divide by C D ಆಯಿತು. ಟ್ಯಾನ್ ಸಿಕ್ಸ್ಟಿ ರೂಟ್ ತ್ರೀ ಆಯಿತು. ಎ ಸಿ ಅಂದ್ರೆ ನೋಡ್ರಿ ಇಲ್ಲಿ ಒನ್ ಪಾಯಿಂಟ್ ಸಿಕ್ಸ್ ಐತಿ ಇಂಟು ಎಚ್ ಐತಿ, ಅಂದ್ರೆ ಇಲ್ಲಿ one point six plus H ಅಂದ್ರೆ ಪೂರ್ತಿ ತೊಗೋಬೇಕು, ಡಿವೈಡ್ ಬೈ ಸಿ ಡಿ ಐತಿ. ನೋಡಿರಿ, already C D equal to H ನಾವು ಟ್ಯಾನ್ ಫಾರ್ಟಿ ಅಲ್ಲಿ ಫೈಂಡ್ ಔಟ್ ಮಾಡೇವು. So root three equal to one point six into H divide by C D ಅಂದರೆ ಇಲ್ಲಿ ಎಚ್, ಇದು ಎಚ್ ಈ ಕಡೆ ಓರಿ ಗುಣಾಕಾರ ತಗೋರಿ. Root three H equal to one point six plus H, root three H ಇದು ಎಚ್ ಈ ಕಡೆ ತಗೋರಿ minus H equal to one point six ಆಯಿತು. ಇಲ್ಲಿ ಎಚ್ ಕಾಮನ್ ತಗೋರಿ, H equal to root three minus one equal to one point six ಆಯಿತು. ಎಚ್ ಕಾಮನ್ ತಗೊಂಡು so H equal to one point six divided by root three minus one, root three minus one. ಈಗ ನಾವು ನೋಡ್ರಿ ಇದು ಸರ್ಡ್ಸ್ ಅಪ್ಲೈ ಮಾಡಿದ್ರೆ, ಇದಕ್ಕೆ ಸ ಕರ್ಣೀಕರಣ ಮಾಡಿದ್ರೆ H equal to one point six divide by root three minus one into root three plus one divide by root three plus one.
One point six into root three plus one divide by A plus B, A minus B, A square minus B square formula, root three bracket square into one square. H equal to one point six into root three plus one divide by square root ಮಾ ಕ್ಯಾನ್ಸಲ್ ಆಗಿ ತ್ರೀ ಉಳಿತು, ಇಲ್ಲಿ ಒನ್ ಸ್ಕ್ವೇರ್ ಒನ್ ಉಳಿತು. So H equal to one point six into root three plus one divide by two, two ಉಳಿತು, ಟು ಒನ್ ಝ ಟು ಏಟ್ ಝ ಜೀರೋ ಪಾಯಿಂಟ್ ಏಟ್ ಉಳಿತು. So answer equal to zero point eight root three plus one meter ಪೀಠದ ಎತ್ತರ. ಪೀಠದ ಎತ್ತರ ಬರಿಬಹುದು zero point eight into root three plus one, ಇದು ಪೀಠದ ಎತ್ತರ. ಸೊ ಈ ಥರ ವಿಡಿಯೋಗಳನ್ನು ನೋಡಲು, ಹೆಚ್ಚಿನ ವಿಡಿಯೋಗಳನ್ನು ನೋಡಲು expert ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ, ನಿಮಗೆ ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ನೋಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈ ವಿಡಿಯೋ ಎಲ್ಲ ಗ್ರೂಪ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.